Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಫಸ್ಟ್ ಟೈಮ್ ವಿಡಿಯೋ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇದು 2 ಡೇಸ್ ಕಂಟಿನ್ಯೂ ಆಗಿರುತ್ತೆ. ಶುಕ್ರವಾರ ಸಾಯಂಕಾಲದಿಂದ ನಾನು ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಮ್ಮ ಯಾವಾಗಲೂ ಅಂದರೆ ಸೊನ್ನೆ ಕೇಳ್ತಾ ಇದ್ಲು, ಅವಲಕ್ಕಿನೇ ಮಾಡ್ತಾ ಇಲ್ಲ ಅಂತ. ಹಾಗಾಗಿ ಅವಲಕ್ಕಿ ಮಾಡೋಣ ಅಂದ್ಬಿಟ್ಟು ಇಷ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮಾಮೂಲಿ ಅವಲಕ್ಕಿ ಮಾಡೋ ಥರನೇ. ಹಾಗಾಗಿ ಇದ್ರ ಬಗ್ಗೆ ಏನು ಜಾಸ್ತಿ ಡೀಟೇಲ್ಸ್ನಾಗಿ ನಾನು ಎಕ್ಸ್ಪ್ಲೈನ್ ಮಾಡೋಕ್ಕೆ ಹೋಗ್ತಿಲ್ಲ. ಹಾಗೆ ಅಂದರೆ ಬಿಸಿಲುಗಾಲ ಆಗಿರೋದ್ರಿಂದ ಈ ಅವಲಕ್ಕಿ ಉಪ್ಪಿಟ್ಟು ಸ್ವಲ್ಪ ಕಮ್ಮಿನೇ, ಜಾಸ್ತಿ ಮಾಡ್ತಾನೆ ಇಲ್ಲ. ಅಂದರೆ ಅವಲಕ್ಕಿ ತಿಂದರೆ ತುಂಬಾ ಗ್ಯಾಸ್ಟ್ರಿಕ್ ಆಗಿಬಿಡುತ್ತೆ. ಹಾಗಾಗಿ ಅವಲಕ್ಕಿ ತುಂಬ ದಿವಸ ಆಯಿತು ಮಾಡಿ. ಹಾಗಾಗಿ ಇವತ್ತು ನೈಟು ಮಾಡಮ್ಮ ಅಂತ ಕೇಳ್ತಾ ಇದ್ದು. ಹಾಗೆ ಸ್ವಲ್ಪ ಮೊಟ್ಟೆ, ಒಂದು 3 ಮೊಟ್ಟೆ ಇತ್ತು. ಅದು ಮೊಟ್ಟೆ ಕೋಳಿ ಅಂದರೆ ಕಾಲು ಹಾಕಿ ಅದು ಒಡೆದಾಕ್ಬಿಡುತ್ತೆ, ಸ್ವಲ್ಪ ಒಡೆದೋಗಿರುತ್ತಲ್ಲ, ಆ ಮೊಟ್ಟೆನ ಇವಾಗ 3ರಿಂದ 4 ಮೊಟ್ಟೆನ ತೊಗೊಂಡಿದ್ದೀನಿ. ಅದನ್ನ ಹಾಕ್ಬಿಟ್ಟು ಅವಲಕ್ಕಿ ಮಾಡೋಣ ಅಂದ್ಬಿಟ್ಟು ಇವಾಗ ಅವಲಕ್ಕಿನೇ ಮಾಡ್ಕೊತಾ ಇದ್ದೀನಿ. ಒಗ್ಗರಣೆಗೆ ಇಲ್ಲಿ ಕಡಲೆ ಬೀಜ ಆಗಿರ್ಬೋದು, ಕಡಲೆಬೇಳೆ ಆ ಥರ ಏನೂ ತೊಗೊಂಡಿಲ್ಲ. ಅಂದರೆ ಮೊಟ್ಟೆನ ಹಾಕಬೇಕಾದ್ರೆ ನಾನು ಅಷ್ಟು ಐಟಮ್ನ ಹಾಕಲ್ಲ. ಹಾಗಾಗಿ ನಾನು ಸಿಂಪಲ್ಲಾಗಿ ತುಂಬ ಚೆನ್ನಾಗಿರುತ್ತೆ ಈ ಥರ ರೆಸಿಪಿ. ಹಿಂದೆ ಕೂಡ ಅಂದರೆ ಪೂರಿ ಒಗ್ಗರಣೆಯಲ್ಲಿ ಈ ಥರ ಮಾಡ್ಕೊಂಡಿದ್ದೆ, ಅವಲಕ್ಕಿಲಿ ಕೂಡ ಈ ಥರ ಮಾಡ್ಕೊತೀನಿ. ಅಂದರೆ ಅವಲಕ್ಕಿ ಅಂದರೆ ಬೇರೆ ಟಿಫನ್ ಬಾಕ್ಸಿಗೆ ಆ ಥರ ಲಂಚ್ ಬಾಕ್ಸಿಗಾದರೆ ಅವಲಕ್ಕಿ ನಾನು ಮಾಮೂಲಿ ಅವಲಕ್ಕಿ ಥರ ಮಾಡ್ತೀನಿ. ಆದರೆ ನಮಗೆ ಸಾಯಂಕಾಲಕ್ಕೆಲ್ಲ ಹಾಗಾಗಿ ಮೊಟ್ಟೆ ಹೊಡ್ಕೊಂಡು ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿತ್ತು. 3/4 ಕೆ ಜಿಯಷ್ಟು ಅವಲಕ್ಕಿನ ತೊಗೊಂಡಿದ್ದೀನಿ. ಅಂದರೆ ನಮ್ಮ ಮನೆಯಲ್ಲಿ ಸ್ವಲ್ಪ ಅವಲಕ್ಕಿ ನಮ್ಮ ಮನೆಯವ್ರಿಗೆ ಇಷ್ಟಪಡ್ತಿದ್ರು ಮುಂಚೆ ಎಲ್ಲ. ಇವಾಗ ಸ್ವಲ್ಪ ಅವಲಕ್ಕಿ ತಿನ್ನೋದೆಲ್ಲ ಕಮ್ಮಿ. ಅವಲಕ್ಕಿ ಮಾಡಿದ್ರು ಕೂಡ ಸಾಂಬಾರಿದ್ರೆ ಆ ಸಾಂಬಾರಿಂದ ತಿನ್ನೋದೇ ಜಾಸ್ತಿ ಅವಲಕ್ಕಿನ. ಹಾಗಾಗಿ ಸ್ವಲ್ಪ 3/4 ಕೆ ಜಿಯಷ್ಟು ಮಾಡಿಕೊಂಡೆ. ಇನ್ನೂ ಕೂಡ ಮಿಕ್ಕಿತ್ತು ಅವಲಕ್ಕಿ. ಹಾಗೆ ಇದು 2 ಡೇಸ್ ಕಂಟಿನ್ಯೂ ಆಗಿರುತ್ತೆ. ಹುಣ್ಸೆಹಣ್ಣು ನೋಡಿ, ಇವಾಗ ಹುಣ್ಸೆಹಣ್ಣ ಎಲ್ಲ ಬಡ್ದು ಇವಾಗ ಚೆಚ್ಚಿ ಕೊಟ್ಟಿದ್ದಾರೆ. ಈ ಥರ ಹೂವು ಉಂಡೆ ಅಂತ ಮಾಡ್ತಾರೆ. ಇವಾಗಂತೂ ಹುಣ್ಸೆಹಣ್ಣಿಗಂತೂ ತುಂಬಾ ಡಿಮ್ಯಾಂಡ್ ಇದೆ ನೋಡಿ. ಈ ಥರ 1.5 ಕೆ ಜಿ 2 ಕೆ ಜಿ ಅಷ್ಟು ಬರುತ್ತೆ ಇದು. ಇದನ್ನು ನೀರು ಹಾಕಿ ಮಡ್ಚಿರ್ತಾರೆ. ಅಂದರೆ ಅದು ಹಾಗೆ ಒಣಗಿರೋದಿದ್ರೆ ಅದು ಬಿಚ್ಕೊಂಡ್ಬಿಡುತ್ತಲ್ಲ, ಹಾಗಾಗಿ ಸ್ವಲ್ಪ ಅದು ಹುಣ್ಸೆಹಣ್ಣು ಬೀಜನ ತೆಗಿಬೇಕಾದ್ರೆ ನೀರು ಹಾಕಿ ನೀಟಾಗಿ ಮಡಚಿ ಆಮೇಲೆ ಲಾಸ್ಟಿಗೆ ಹೂವು ಹಣ್ಣು ಅಂತ ಮಾಡ್ತಾರೆ. ಅಂದರೆ ನಾವು ಜಡಿ ಹಿಡಿತೀವಲ್ಲ ಹಸಿಟ್ಟು, ಅದರಲ್ಲಿ ಮಾಡ್ತಾರೆ. ತುಂಬ ಚೆನ್ನಾಗಿ ರೌಂಡಾಗಿ ಬರುತ್ತೆ. ಒಂದು ಇದು ಬಂದು 1.5 ಕೆ ಜಿ 2 ಕೆ ಜಿಯಷ್ಟು ಬರುತ್ತೆ. ಹಾಗೆ ಬೆಳಗ್ಗೆ ತಿಂಡಿಗೆ ಟೊಮೊಟೊ ಬಾತ್ನ ಮಾಡಿದ್ದೆ. ಅವ್ರಿಗೂ ಕೂಡ ಇಬ್ರಿಗೂ ಕೂಡ ಊಟಕ್ಕೆ ಹಾಕಿ ಇವಾಗ ಸೋನಿ ಕೂಡ ಅಂದರೆ ಸ್ಕೂಲಿಗೆ ಕಳ್ಸೋಕ್ಕೆ ಅಂತ ರೆಡಿ ಮಾಡ್ತಾಯಿದ್ದೀನಿ. ಎಷ್ಟು ಬೇಗ ಲೇಟ್ ಆಗುತ್ತೆ ಅಂತಲೇ ಗೊತ್ತಾಗಲ್ಲ. ನೀರು ತುಂಬೋದು ಅದು ಇದು ಕೆಲಸನೇ ಮುಗ್ದೋಗಿರುತ್ತೆ. ಹಾಗಾಗಿ ಇವಾಗ ಸೋನಿ ಹೋಗ್ತಿರೋದು ಕ್ಲಾಸಿಗೇನು ಹೋಗ್ತಾ ಇಲ್ಲ, ಅಂದರೆ ಅವ್ರಿಗೆ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಸ್ಕೂಲ್ ಡೇ ಇದೆ 28. ಅಂದರೆ ಇಲ್ಲಿ ಹುಳಿಯಾರ್ ಹತ್ರ ಕಂಕಾಳಿ ಚೌಟ್ರಿ ಅಂತ ಬರುತ್ತಲ್ಲ, ಆ ಚೌಟ್ರಿಲಿ ಸೋನಿ ಸ್ಕೂಲ್ ಡೇ ಇದೆ. ಇಲ್ಲಿ ಕೂಡ ಅವ್ರಿಗೆ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಿರೋದ್ರಿಂದ ಡೈಲಿ ಒಂದೊಂದು ಡ್ರೆಸ್ ಕೇಳ್ತಾಳೆ, ಅಮ್ಮ ಅದನ್ನ ಹಾಕೊಂಡು ಹೋಗ್ಲಾ ಅದನ್ನ. ಇವಾಗಲೇ ಎಲ್ಲ ಮ್ಯಾಚ್ ಮಾಡಿ ಇಟ್ಕೊತಾ ಇದ್ದಾಳೆ. ಯಾವ್ದು ಹೇಳ್ತಾರೋ ಯಾವೇನೋ ಅಂದ್ ಮಲೆನಾಡು ಅಡಿಕೆ ಅಂದರೆ ನಾವು ಅಡಕೆ ತೊಗೊಂಡೋಗ್ಬೇಕಾ ಎಲೆ ತೊಗೊಂಡೋಗ್ಬೇಕಾ ಅಂತ ಕೇಳ್ತಾ ಕೇಳ್ತಾ ಇರ್ತಾಳೆ. ನನಗೇನು ಗೊತ್ತು, ನಿಮ್ಮ ಮ್ಯಾಮನ್ನ ಕೇಳ್ಕೊಂಬಾರೆ ಅಂದರೂ ಕೂಡ ಬಂದು ತಲೆ ತಿಂತಾ ಇರ್ತಾಳೆ. ಹಾಗೆ ಅವಳಿಗೂ ಕೂಡ ಇವಾಗ ರೆಡಿ ಮಾಡಿಸಿ ಅವಳಿಗೆಲ್ಲ ಲಂಚ್ ಬಾಕ್ಸಿಗೆ ಸ್ನ್ಯಾಕ್ಸ್ ಎಲ್ಲ ತುಂಬಿ ಕೊಟ್ಟು ಕಳಿಸಿ ಬಸ್ಸಿಗೆಲ್ಲ ಹತ್ತಿಸ್ ಬಂದೆ. ಹಾಗೆ ಸೊಪ್ಪು ತೊಗೊಂಡಿದ್ದು, ಅದನ್ನೆಲ್ಲ ಸೋಸೋಣ ಅಂದ್ಬಿಟ್ಟು ಇಷ್ಟು ಸೊಪ್ಪನ್ನ ತೊಗೊಂಡಿದ್ದೀನಿ. ಒಂದು ಸೊಪ್ಪು ಹಳ್ಳಿ ಕಡೆ ಬಂದು ಒಂದು ಕಟ್ಟು 10 ರೂಪಾಯಿ, ಅದೇ ಸಂತೆಗೆ ಹೋದರೆ 20 ರೂಪಾಯಿಗೆ 30 ರೂಪಾಯಿಗೆ ಎಷ್ಟು ಸ್ವೀಟ್ ಕೊಡ್ತಾರೆ ಅಂತ ಗೊತ್ತಾಗಲ್ಲ. ಅದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಹಾಗೆ ಸ್ವಲ್ಪ ಬಟ್ಟೆ ಇತ್ತು, ಬಟ್ಟೆನೆಲ್ಲ ತೊಳೆದು ಬಿಡೋಣ ಅಂದ್ಬಿಟ್ಟು ಕೂತ್ಕೊಂಡಿದ್ದೀನಿ. ಬಟ್ಟೆ ತೊಳೆಯೋಕ್ಕಂತೂ ಮುಂದೆನೇ ಬಿಸಿಲಿರೋದ್ರಿಂದ ಬೇಗನೆ ಮಕ್ಕಕ್ಕೆ ಬಿಸಿಲು ಹೊಡಿಯೋದ್ರಿಂದ ಈ ಥರ ಚಾಪೆ ಹಾಕ್ಕೊಂಡು ನೆರಳು ಮಾಡಿಕೊಂಡು ಇವಾಗ ಬಟ್ಟೆ ಒಗಿತಾ ಇದ್ದೀನಿ. ಮಕ್ಳು ಬಟ್ಟೆ ಎಲ್ಲ ಸ್ವಲ್ಪ ತೊಳೆದಾಯ್ತು, ಇವಾಗ ದೊಡ್ಡವ್ರದ್ದು ಬಟ್ಟೆ ಇದೆ. ಅಂದರೆ 2 ದಿವ್ಸಕ್ಕೆ ಒಂದ್ಸತಿ ಕುತ್ಕೊಂಡ್ಬಿಡ್ಬೇಕು ಕಲ್ ಮೇಲೆ, ಇಲ್ಲ ಅಂದರೆ 3 ದಿವಸ 4 ದಿವಸ ಬಿಟ್ಟರೆ ಒಂದು ಬಕೆಟ್ ಹಾಕ್ಬಿಡುತ್ತೆ. ಇವಾಗಲೂ ಒಂದು ಬೇಷನ್ ಆಗಿಬಿಟ್ಟಿದೆ. ಚಿಕ್ಕ ಮಕ್ಳದ್ದು ತೊಳೆದಿದ್ದೀನಿ, ಆದರೂ ನಮ್ಮದು ಇನ್ನೂ ಇಷ್ಟಿದೆ. ಅಂದರೆ ಬಿಸಿಲು ಜಾಸ್ತಿ ಇರೋದ್ರಿಂದ ಮಧ್ಯಾಹ್ನದ ಹೊತ್ತು ತೊಳೆಯೋಕ್ಕೆ ಆಗಲ್ಲ. ಬೆಳಗ್ಗೆ ಹೊತ್ತು ಕುತ್ಕೊಂಡ್ರೆ ಬೇಗ ಬಟ್ಟೆ ಮುಗ್ದೋಗ್ಬಿಡುತ್ತೆ, ಕೆಲಸ ಮುಗ್ದೋದು ಗೊತ್ತಾಗಲ್ಲ. ಅದೇ ಮಧ್ಯಾಹ್ನದ ಹೊತ್ತು ಎಷ್ಟೇ ಕೆಲಸ ಮಾಡಿದ್ರು ಕೂಡ ಕೆಲಸನೇ ಮಾಡಿಲ್ವೇನೋ, ಇದೊಂದೇ ಕೆಲಸ ಇಡೀ ದಿವಸ ಆಗುತ್ತೆ ಅನ್ನೋ ಅನಿಸ್ತಾ ಇರುತ್ತೆ. ಅಂದರೆ ಬೆಳಗ್ಗೆ ಕೂತ್ಕೊಂಡ್ರೆ ಬೆಸ್ಟು, ಆದರೆ ಸೋನಿಗೆ ಆ ಕೆಲಸ ಈ ಕೆಲಸ ಅವಳನ್ನ ರೆಡಿ ಮಾಡಿ ಕೊಟ್ಟು ಕಳಿಸೋದು ಅದೇ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ಲೇಟ್ ಆಗಿಬಿಡುತ್ತೆ. ಹಾಗಾಗಿ ಇವಾಗ ಮಧ್ಯಾಹ್ನನೇ ಬಟ್ಟೆ ಒಗೆಯೋಕ್ಕೆ ಕೂತ್ಕೊಂಡಿದ್ದೀನಿ. ಸ್ವಲ್ಪ ಬಿಸಿಲು ಇರೋದ್ರಿಂದ ನಮ್ಮ ಮಾವ ಈ ಐಡಿಯಾ ಮಾಡಿಕೊಟ್ಟಿದ್ದಾರೆ, ಚಾಪೆ ಹಾಕ್ಕೊಳ್ಳಮ್ಮ ನೆರಳು ಬರುತ್ತೆ, ಬಿಸಿಲಲ್ಲಿ ಯಾವಾಗ ಕೂತ್ಕೊಂಡು ಒಗಿತೀಯ ಅಂತ. ಇವಾಗ ಸ್ವಲ್ಪ ಬಟ್ಟೆ ಎಲ್ಲ ಒಗ್ದೈತಲ್ಲ, ಅದನ್ನೆಲ್ಲ ಇವಾಗ ನೀರಲ್ಲಿ ಜಾಲ್ಸ್ ಹಾಕೋಣ ಅಂದ್ಬಿಟ್ಟು ಇವಾಗ ಜಾಲ್ಸ್ ಹಾಕ್ತಾಯಿದ್ದೀನಿ. ಬಿಸಿಲಲ್ಲಿ ಎಷ್ಟು ಬೇಗ ಬಟ್ಟೆ ಒಣಗುತ್ತೆ ಅಂತ ಗೊತ್ತಾಗಲ್ಲ. ನಾನು 12 ಗಂಟೆಯಿಂದ ಬಟ್ಟೆ ತೊಳೆಯೋಕ್ಕಾಗಿದ್ದು, ಅಂದರೆ ಸಾಯಂಕಾಲ 4-5 ಗಂಟೆ ಅಷ್ಟರಲ್ಲಿ ಬಟ್ಟೆ ಕೂಡ ಒಣಗಿರ್ತದೆ, ಅಷ್ಟು ಬಿಸಿಲಿದೆ ಇವಾಗಂತೂ. ಇನ್ನೊಂದು ಸ್ವಲ್ಪ ದಿವಸ, ಒಂದು ತಿಂಗಳಾದಮೇಲೆ ವಾಷಿಂಗ್ ಮಿಷಿನ್ ತರೋಣ ಅಂತ ಅಂದ್ಕೊಂಡಿದ್ವಿ. ನೋಡೋಣ ಅದು ಯಾವಾಗ ತರ್ತೀವಿ ಅಂತ ಗೊತ್ತಾಗಿಲ್ಲ ಇನ್ನು. ಅಂದರೆ ಇವಾಗ ಮಕ್ಕಳು ಮುಡಿ ಅದು ಇದು ಖರ್ಚೆಲ್ಲ ಜಾಸ್ತಿನೇ ಇರುತ್ತೆ, ಹಾಗಾಗಿ ಏನು ಫೋರ್ಸ್ ಮಾಡೋಕ್ಕೆ ಹೋಗ್ತಿಲ್ಲ, ಅದನ್ನು ತಂದು ಕೊಡಿ ಇದನ್ನು ತಂದು ಕೊಡಿ ಅಂತ. ನಮ್ಮ ಮನೆಯವರೇ ಹೇಳ್ತಾಯಿದ್ರು ಒಂದು ತಿಂಗಳು ತಡಿ ಆಮೇಲೆ ತಂದು ಕೊಡ್ತೀನಿ ಅಂತ. ಹಳ್ಳಿ ಕಡೆ ಇವಾಗ 6,000 ಕೊಟ್ಟು ವಾಷಿಂಗ್ ಮಿಷಿನ್ ಬಂದಿದೆ, ಅದನ್ನೇ ತಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಯಾವಾಗ ತೊಗೊತೀವಿ. ಹಾಗೆ ಅಂದರೆ ಮಾವವ್ರ ಬಟ್ಟೆ ಸ್ವಲ್ಪ ಗಲೀಜಾಗಿರೋದ್ರಿಂದ ಗಲೀಜು ಸ್ವಲ್ಪ ಕೊಳೆ ಎಲ್ಲ ಹೋಗಲ್ಲ, ಅದನ್ನೆಲ್ಲ ಸ್ವಲ್ಪ ಕೈಯಲ್ಲೇ ವಾಶ್ ಮಾಡ್ಕೋಬೇಕಾಗುತ್ತೆ. ಅಂದರೆ ಮಕ್ಕಳು ಡೈಲಿ ಯೂಸ್ ಬಿಚ್ಚಾಕೋದ್ರಿಂದ ಅದನ್ನು ಹಾಕ್ಕೋಬೋದು ಮಿಷಿನಲ್ಲಿ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಅಂದರೆ ಮಾವ ಮಣ್ಣಲ್ಲೇ ಕೆಲಸ ಮಾಡೋದ್ರಿಂದ ಅದು ಕೊಳೆ ಹೋಗಲ್ಲ ಅಂತ ಅಷ್ಟೇ ಅದು ತಂದಿಲ್ಲ. ಮುಂಚೆ ಎಲ್ಲ ತರೋಣ ಅಂತ ಅಂದ್ಕೊಂಡಿದ್ವು, ಕೊಳೆ ಹೋಗಲ್ಲ ಸುಮ್ಮನೆ ಯಾಕೆ ವೇಸ್ಟು, ಕೈಯಿಂದ ತೊಳೆಯೋದು ತಪ್ಪಲ್ಲ ಅಂತ ಅಂದ್ಕೊಂಡಿದ್ವು. ಆದರೆ ಮಕ್ಕಳು ಬಟ್ಟೆ ದಿನ ಇದೆಯಲ್ಲ, ಹಾಗಾಗಿ ತರಬೇಕು ಅಂತ ಅಂದ್ಕೊಂಡಿದ್ದೀವಿ. ಇನ್ನೊಂದು ತಿಂಗಳು ಆಮೇಲೆ ತರೋಣ ಅಂತ ಅಂದ್ಕೊಂಡಿದ್ದೀವಿ. ಹಾಗೆ ಅತ್ತೆ ಇವತ್ತು ಉಳಿಯಾರ್ಗೆ ಹೋಗಿದ್ರು, ಅಲ್ಲಿ ಇವತ್ತು ಬಿಂದಿಗೆ ತಂದಿದ್ದಾರೆ. ಅಂದರೆ ಇದು ತಾಮ್ರದ ಬಿಂದಿಗೆ ಮತ್ತು ಈ ಥರ, ಅಂದರೆ ಇವಾಗ ಮಕ್ಕಳು ಮುಡಿ ಕಾರ್ಯಕ್ರಮ ಇರೋದ್ರಿಂದ ಅವಾಗ ಕೇಳ್ತಾ ಇರ್ತಾರೆ, ಹಾಗಾಗಿ ತಾಮ್ರದ ವಸ್ತು ಇರಲಿ ಅಂದ್ಬಿಟ್ಟು 2 ವಸ್ತುನ ತಂದಿದ್ದಾರೆ. ಕಳಶ ಬಂದು ಅಂದರೆ ಬಿಂದಿಗೆ ಥರ ಇದೆಯಲ್ಲ ಅದನ್ನು ಕಳಶ ಮಾಡ್ಕೊಳ್ಳೋಣ, ಈ ಥರ ತಾಮ್ರದ ಇದಿದೆಯಲ್ಲ ಅದನ್ನು ಇವಾಗ ಮುಡಿ ಕೊಡೋದ್ರಿಂದ ಮಕ್ಕಳಿಗೆ ಅದೆಲ್ಲ ಕೇಳ್ತಾ ಇದ್ದಾರೆ, ಹಾಗಾಗಿ ಸ್ವಲ್ಪ ಅದನ್ನೆಲ್ಲ ತೊಗೊಂಡು ಬಂದಿದ್ದಾರೆ ಅತ್ತೆ. ಆದರೆ ಎರಡರಿಂದನೂ ಕೂಡ 2,500 ಏನೋ ಅಂತ ಆಯಿತು ಅಂತ ಹೇಳ್ತಾಯಿದ್ರು. 1,500 1,500 ಅಂತಿದ್ರಂತೆ ಅವರು. ಅತ್ತೆ 500 ರೂಪಾಯಿ ಡಿಸ್ಕೌಂಟ್ ಮಾಡಿಕೊಂಡು 2,500 ರೂಪಾಯಿ ತಂದಿದ್ದಾರೆ. ಹಾಗೆ ಸಾಯಂಕಾಲ ಆಯಿತು, ಎಷ್ಟು ಬೇಗ ಟೈಮ್ ಆಗುತ್ತೆ ಅಂತಲೇ ಗೊತ್ತಾಗಲ್ಲ. ಮತ್ತು ಇವಾಗ 5 ಗಂಟೆಯಿಂದ ಅಡುಗೆ ಮಾಡ್ಕೊಳ್ಳೋಕ್ಕೆ ಅಂತ ಕೂತ್ಕೊಂಡ್ರೆ, ಅಂದರೆ ಸೊಪ್ಪು ಸಾರು ಇತ್ತಲ್ಲ, ಅಂದರೆ ಸೊಪ್ಪು ತೊಗೊಂಡಿದ್ವಲ್ಲ, ಸೊಪ್ಪು ಸಾರೇ ಮಾಡೋಣ ಅಂದ್ಬಿಟ್ಟು ಇಷ್ಟು ಐಟಮ್ನ ತೆಗೆದಿಟ್ಕೊಂಡಿದ್ದೀನಿ. ಟೊಮೊಟೊನ ಏನು ಕಟ್ ಮಾಡಿಲ್ಲ, ಹಾಗೆ ಹಾಕೋಣ ಅಂದ್ಬಿಟ್ಟು ಇಷ್ಟು ಮನೆ ಬೇಳೆನ ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಈ ಬಿಸಿಲುಗಾಲದಲ್ಲಿ ಸೊಪ್ಪು ಸಾರೆಲ್ಲ, ಹಾಗಾಗಿ ಸೊಪ್ಪು ಸಾರೇ ಬೆಸ್ಟು ಅಂದ್ಬಿಟ್ಟು ಸೊಪ್ಪು ಸಾರು ತೊಗೊಂಡಿದ್ದೀವಿ. ಇಷ್ಟು ಸೊಪ್ಪಿಗೆ 30 ರೂಪಾಯಿ ಆಯಿತು. ಅದೇ ಸಂತೆಗೆ ಹೋದರೆ ಎಷ್ಟು ಕೊಡ್ತಾರೆ, ಹಳ್ಳಿ ಕಡೆ ಮಾರೋರು ಅಂದರೆ ತುಂಬ ಸ್ವಲ್ಪ ಜಾಸ್ತಿ ರೇಟ್ ಹೇಳ್ತಾರೆ. ಹಾಗೆ ಇವಾಗ ಸಾಂಬಾರು ಮಾಡೋಕ್ಕೆ ಅಂದ್ಬಿಟ್ಟು ಕುಕ್ಕರ್ಗೆ ಹಾಕಿಟ್ಟಿದ್ದೀನಿ. ಸಾಂಬಾರು ಕೂಡ ಇವಾಗ 3ರಿಂದ 4 ವಿಷಲ್ ಹೊಡಿತು.
ಇವಾಗ ನೀರು ಮತ್ತು ಸೊಪ್ಪಿನ ಇದನ್ನೆಲ್ಲ ಬೇರ್ಪಡಿಸ್ಕೊಂಡು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ಅಂದರೆ ನಾನು ಸೌಟಲ್ಲೇ ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ಮಿಕ್ಸಿಗೆ ಹಾಕ್ಬಿಟ್ಟು ಚೆನ್ನಾಗಿ ರುಬ್ಬಿ ಇದು ಮಾಡಿಬಿಡ್ತಾರೆ, ಅದು ಒಂಥರ ಚೆನ್ನಾಗಿರುತ್ತೆ ಟೇಸ್ಟು. ನಾನಿಲ್ಲಿ ಸೌಟಿಂದನೇ ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ಸೌಟಿಂದನೂ ಕೂಡ ತುಂಬ ಚೆನ್ನಾಗಿ ಸ್ಮ್ಯಾಶ್ ಆಗಿದೆ ನೋಡಿ ಈ ಥರ. ಇದಕ್ಕೊಂದು ಒಗ್ಗರಣೆ ಕೊಟ್ಟರೆ ಅಂದರೆ ಸೊಪ್ಪಿನ ಸಾರು ಕೂಡ ತುಂಬ ಚೆನ್ನಾಗಿರುತ್ತೆ. ಬಿಸಿಲುಗಾಲದಲ್ಲಿ ಸೊಪ್ಪಿನ ಸಾರು ಕೂಡ ರೆಡಿ ಆಯಿತು. ಹಾಗೆ ಇನ್ನೊಂದು ಕಡೆ ಅನ್ನಕ್ಕೂ ಕೂಡ ಇಟ್ಟಿದ್ದೀನಿ. ಇವಾಗ ಸ್ವಲ್ಪ ಒಗ್ಗರಣೆ ಕೊಡೋಣ ಅಂದ್ಬಿಟ್ಟು, ಅಂದರೆ ತುರ್ಕೊಂಡಿರೋ ತೆಂಗಿನಕಾಯಿನ ನಾನು ಆವಾಗಲೇ ಹಾಕ್ಕೊಳ್ಳಲ್ಲ, ಇವಾಗ ಹಾಕ್ಕೊತೀನಿ. ನೆಕ್ಸ್ಟು ನಾನು ಒಗ್ಗರಣೆ ಕೊಟ್ಕೊತೀನಿ. ಒಗ್ಗರಣೆ ಕೊಟ್ಟು ಇವಾಗ ಒಗ್ಗರಣೆ ಕೊಡೋ ವೀಡಿಯೋನ ಸ್ವಲ್ಪ ಎಡಿಟ್ ಮಾಡಬೇಕಾದ್ರೆ ಡಿಲೀಟ್ ಮಾಡಿಬಿಟ್ಟಿದ್ದೀನಿ, ಹಾಗಾಗಿ ಅದು ಇದಾಯಿತು. ಅದನ್ನೆಲ್ಲ ಒಗ್ಗರಣೆ ಕೊಟ್ಟು ಅನ್ನ ಕೂಡ ಮಾಡ್ಕೊಂಡು ಇವಾಗ ಮುದ್ದೆ ಒಂದು ಬ್ಯಾಲೆನ್ಸ್ ಇದೆ, ಮುದ್ದೆ ಕೂಡ ಮಾಡ್ಕೋಬೇಕು. ಹಾಗೆ ಇವಾಗ ಅಂಗಡಿ ಹತ್ರ ಹೋಗಿದ್ದೆ, ಅಲ್ಲಿ ಸೋಪಿನ ಬಾಕ್ಸಲ್ಲಿ ಇದೊಂದಿತ್ತು, ಎತ್ಕೊಂಬಂದ್ಬಿಟ್ಟೆ. ಅಂದರೆ ಬೇರೆಯವರೆಲ್ಲ ಎತ್ಕೊಂಡು ಹೋಗ್ಬಿಡ್ತಾರೆ, ಹಾಗಾಗಿ ನಾನೇ ಫಸ್ಟ್ ಎತ್ಕೊಂಬಂದೆ. ಅಂದರೆ ಎಣ್ಣೆ ಹಾಕೊಳ್ಳೋಕ್ಕೆ ತುಂಬ ಚೆನ್ನಾಗಿರುತ್ತೆ, ಯೂಸ್ ಇರುತ್ತೆ, ಗಟ್ಟಿಯಾಗೂ ಕೂಡ ಇದೆ. ಅದೇ ಈ ಅಂಗಡಿಗೆ ಹೋಗಿ ಕೇಳಿದ್ರೆ 100ರಿಂದ ಕಮ್ಮಿ ಏನು ಕೊಡಲ್ಲ. ಹಾಗಾಗಿ ಎರಡು ಬಾಕ್ಸ್ ತಂದಿದ್ರಲ್ಲ, ಒಂದು ಖಾಲಿಯಾಗಿತ್ತು, ಹಾಗಾಗಿ ಒಂದು ಎತ್ಕೊಂಬಂದು ಇಟ್ಕೊಂಡೆ. ಮನೇಲಿ ಇವಾಗ ನಾನು ಆಲ್ರೆಡಿ ಯೂಸ್ ಮಾಡ್ತಿರೋದು ಕೂಡ ಅದು ಸೋಪಿಂದ ಇದೇನೆ. 6 ಸೋಪ್ ಇರುತ್ತೆ ಇದರಲ್ಲಿ, 110 ಅದೇನೋ ಅಮೌಂಟ್ ಇರುತ್ತೆ. ಈ ಥರ ಯೂಸ್ ಕೂಡ ಆಗುತ್ತೆ, ಆಯಿಲು ಅದು ಇದು ಹಾಕ್ಕೊಬೋದು ಅಂದ್ಬಿಟ್ಟು ಇವಾಗ ಎತ್ಕೊಂಡು ಬಂದೆ. ಮುಂಚೆ ಇದನ್ನೆಲ್ಲ ಮಾರ್ತಾಯಿದ್ವು ನಾವು, 30 ರೂಪಾಯಿ 40 ರೂಪಾಯಿಗೆ ತೊಗೊಂಡು ಹೋಗ್ತಾಯಿದ್ರು. ಇವಾಗ ಯಾರಿಗೂ ಕೂಡ ಕೊಡ್ತಾಯಿಲ್ಲ, ನಾವೇ ಯೂಸ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಎತ್ಕೊಂಬಂದೆ. ಅಂದರೆ ಈ ದೀಪದ ಎಣ್ಣೆ ಮತ್ತು ಅಡುಗೆಗೆ ಅದನ್ನೆಲ್ಲ ಯೂಸ್ ಮಾಡ್ಕೊಬೋದು ಅಂದ್ಬಿಟ್ಟು ಅದನ್ನು ಎತ್ಕೊಂಬಂದು ಇವಾಗ ಒಳಗಡೆ ಇಟ್ಕೊತಾ ಇದ್ದೀನಿ. ಬಿಸಿನೀರು ಹಾಕಿ ಚೆನ್ನಾಗಿ ತೊಳೆದ್ಬಿಟ್ಟು ಒಂದು 2ರಿಂದ 3 ದಿವಸ ಇಟ್ಬಿಟ್ರೆ ಸೋಪಿನ ಸ್ಮೆಲ್ಲೆಲ್ಲ ಹೋಗ್ಬಿಡುತ್ತೆ. ಹಾಗಾಗಿ ಅದನ್ನು ತಂದು ಇವಾಗ ಅದನ್ನೆಲ್ಲ ಸ್ವಲ್ಪ ಬಿಸಿನೀರು ಹಾಕಿ ಚೆನ್ನಾಗಿ ಇಟ್ಟು ಬಂದಿದ್ದೀನಿ. ಹಾಗೆ ಇನ್ನೊಂದು ಕಡೆ ಇವಾಗ ಸ್ವಲ್ಪ ಮುದ್ದೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮುದ್ದೆ ಕೂಡ ಇಟ್ಕೊತಾ ಇದ್ದೀನಿ. ಬೆಳಗ್ಗೆ ತಿಂಡಿ ಮಾಡಿದ್ರೆ ಸಾಯಂಕಾಲ ಮುದ್ದೆ ಬೇಕೇ ಬೇಕು. ಹಾಗಾಗಿ ಒಂದು ಕಡೆ ಮುದ್ದೆ ಒಂದು ಕಡೆ ಮಾಡ್ಕೊತಾ ಇದ್ದೀನಿ. ಕುಕ್ಕರಲ್ಲೇ ಅನ್ನ ಮಾಡೋಕ್ಕೆ ಹೋಗಲಿಲ್ಲ, ಒಂದು ತಪ್ಪಲೆಲೆ ಅಂದರೆ ಪಾತ್ರೆಯಲ್ಲೇ ಮಾಡ್ಕೊತಾ ಇದ್ದೀನಿ. ಅಂದರೆ ಇವಾಗ ಕೊಡ್ತಿರೋ ಅಕ್ಕಿ ಒಂಚೂರು ಚೆನ್ನಾಗಿಲ್ಲ, ರೇಷನ್ ಅಕ್ಕಿ. ಗೌರ್ಮೆಂಟ್ ನಾವು ಕೊಟ್ಟಿವಿ ಅಂತ ಸರ್ಕಾರದಿಂದ ಅಕ್ಕಿ ಕೊಡ್ತಾಯಿದೆ, ಬರೀ ಹುಳ ಅಕ್ಕಿನೇ ಕೊಡ್ತಾಯಿದೆ. ಹಾಗಾಗಿ ಚೆನ್ನಾಗಿ ಆಗಲ್ಲ ಕುಕ್ಕರಲ್ಲಿ ಅಂದ್ಬಿಟ್ಟು ಪಾತ್ರೆಯಲ್ಲೇ ಮಾಡಿಕೊಂಡೆ. ಹಾಗೆ ಮಕ್ಕಳು ಕೂಡ ಈ ಕಡೆ ಆಟ ಆಡ್ತಾಯಿದ್ರು, ಮಾವ ಕೂಡ ಮನಿಕೊಂಡಿದ್ರು. ಇನ್ನು ಕೊಬ್ಬರಿ ಸ್ವಲ್ಪ ರೇಟ್ ಆಗಲಿ ಅಂತ ಕೊಬ್ಬರಿ ಕೂಡ ಹೊಡೆದಿಲ್ಲ. ಹಾಗೆ ಅನ್ನ ಕೂಡ ಇವಾಗ ಬಸ್ಕೊತಾ ಇದ್ದೀನಿ. ಅಂದರೆ ಸಾಯಂಕಾಲ ಒಂದು ಕಪ್ಪಷ್ಟು ಅಕ್ಕಿ ಇದ್ದರೆ ಸಾಕು ಅನ್ನ ಮಾಡ್ಕೊಳ್ಳೋಕ್ಕೆ. ಅಂದರೆ ಮುದ್ದೆನೇ ಮಾಡಿರ್ತೀನಲ್ಲ, ಹಾಗಾಗಿ ಜಾಸ್ತಿ ನಾವೇನು ಅನ್ನ ತಿನ್ನೋಕೆ ಹೋಗಲ್ಲ, ಸಾಯಂಕಾಲ ಮುದ್ದೆನೇ ಜಾಸ್ತಿ ತಿನ್ನೋದು. ಅಂದರೆ ನಮ್ಮ ಮನೆಯವ್ರು ಒಂದೊಂದು ಟೈಮ್ ಮಾತ್ರ ಮುದ್ದೆ ತಿನ್ನಲ್ಲ, ಹಾಗಾಗಿ ಅವ್ರಿಗೋಸ್ಕರ ಅಂದ್ಬಿಟ್ಟು ಒಂದು ಕಪ್ಪಷ್ಟು ಅಕ್ಕಿನ ತೆಗ್ದಿರ್ತೀನಿ. ಹಾಗೆ ಇವಾಗ ಮುದ್ದೆ ಎಲ್ಲ ಮಾಡಿಕೊಂಡು ಮುದ್ದೆ ಎಲ್ಲ ಕಟ್ಕೊತಾ ಇದ್ದೀನಿ. ನಾವು 7ರಿಂದ 8 ಗಂಟೆ ಅಷ್ಟರಲ್ಲಿ ಊಟ ಎಲ್ಲ ಮುಗಿಸಿರ್ತೀವಿ. ಅಂದರೆ ಮಧ್ಯಾಹ್ನದ ಹೊತ್ತು ಒಂದೊಂದು ಟೈಮು ಊಟ ಮಾಡಿರಲ್ಲ, ಹಾಗಾಗಿ 8 ಗಂಟೆ ಅಷ್ಟರಲ್ಲಿ ಮುದ್ದೆ ಎಲ್ಲ ಮಾಡಿಕೊಂಡು ಇವಾಗ ಊಟಕ್ಕೆಲ್ಲ ಹಾಕ್ತಾಯಿದ್ದೀನಿ. ಸರಿಯಾಗಿ ಊಟ ಮಾಡಬೇಕಂದ್ರೆ 7 ಗಂಟೆಯಿಂದ 8 ಗಂಟೆಗೆ ನಾವು ಊಟ ಮಾಡಿರಬೇಕು. ಅಂದರೆ 9 ಗಂಟೆ 10 ಗಂಟೆ ಅಷ್ಟು ಊಟ ಮಾಡಿದ್ರೆ ಆಮೇಲೆ ಮನಿಕೊಂಬಿಡ್ತೀವಿ, ಅದು ಚೆನ್ನಾಗಿ ಜೀರ್ಣಕ್ರಿಯೆ ಆಗೋದಿಲ್ಲ. ಹಾಗಾಗಿ ತುಂಬ ಕೆಲವೊಂದು ಸಮಸ್ಯೆಗಳು ಕಾಣಿಸ್ತಾ ಇರ್ತವೆ. ಹಾಗಾಗಿ ನಾವು 7ರಿಂದ 8 ಗಂಟೆ ಅಷ್ಟರಲ್ಲಿ ಊಟ ಮಾಡಿ ಆ ಕಡೆಯಿಂದ ಈ ಕಡೆ ಸ್ವಲ್ಪ ಓಡಾಡಿ ಮನ್ಗೋಷ್ಟ್ರಲ್ಲಿ ಒಂದು 10 ಗಂಟೆ ಆದರೂ ಕೂಡ ನಾವು ತಿಂದಿರೋ ಆಹಾರ ಒಂದು ಮುಕ್ಕಾಲು ಭಾಗ ಅಷ್ಟು ಜೀರ್ಣ ಆಗಿದ್ರೆ ತುಂಬ ದೇಹಕ್ಕೂ ಕೂಡ ಒಳ್ಳೆಯದು ಅಂದ್ಬಿಟ್ಟು ನಾವು ಸಾಯಂಕಾಲ 7 ಗಂಟೆಯಿಂದ 8 ಗಂಟೆಗೆ ತಿಂದಿರ್ತೀವಿ. ಮತ್ತು ಮಧ್ಯಾಹ್ನ ಕೂಡ ಒಂದೊಂದು ಟೈಮ್ ತಿಂದಿರೋಲ್ಲ. ಹಾಗಾಗಿ ನಾವು 8 ಗಂಟೆ ಅಷ್ಟರೊಳಗೆ ನಾವು ಊಟನೆಲ್ಲ ಮುಗಿಸ್ಕೊತಾ ಇದ್ದೀವಿ. ನೋಡಿ, ಸೊಪ್ಪಿನ ಸಾರು ಮತ್ತು ಮುದ್ದೆ ಮಾಡ್ಕೊಂಡು ಇವಾಗ ಊಟ ಎಲ್ಲ ಮುಗಿಸ್ಕೊತಾ ಇದ್ದೀವಿ. ಹಾಗೆ ಇವಾಗ ನಮ್ಮ ಮನೆಯವರು ಅಂದರೆ ಕಲ್ಲಂಗಡಿ ಹಣ್ಣವ್ರು ಬಂದಿರೋದು, ನೈಟ್ ಬಂದಿದ್ದರು. ಅಂದರೆ ರೈತರಿಂದ ನೇರ ಇದು ಮಾರ್ತಾ ಇದ್ದಾರೆ. ಹಾಗಾಗಿ ಅಲ್ಲಿಂದನೇ ತಂದರು. ಅದನ್ನು ತಂದ ತಕ್ಷಣ ಅದು ಫುಲ್ ವೈಟಿಗೆ ಕಾಣಿಸ್ತಾ ಇತ್ತು. ನಮ್ಮ ಮನೆಯವ್ರು ಫುಲ್ ಕನ್ಫ್ಯೂಸ್ ಆದರು, ಇದೇನೋ ಈ ಥರ ಇದೆ ಅಂದ್ಬಿಟ್ಟು. ಇವಾಗ ವಾಪಸ್ ಕೊಟ್ಟು ಬರೋಣ ಅಂದರೆ ಇಲ್ಲೇ ಇದ್ದರು, ಕೆಳಗಡೆ ಹೋಗಿದ್ದಾರೆ, ಆಮೇಲೆ ತಂದು ಕೊಡೋಣ ಅಂದ್ಬಿಟ್ಟು ವಾಪಸ್ಸು ಕಾಯ್ಕೊಂಡು ಕೂತ್ಕೊಂಡಿದ್ವು. ಹಾಗೆ ಅವರು ಕೂಡ ಬಂದರು. ಇವಾಗ ಬೇರೆ ಕಲ್ಲಂಗಡಿ ಹಣ್ಣನ್ನು ತಗೊಂಡು ನಿಂತ್ಕೊಂಡಿದ್ದೀವಿ. ನೈಟ್ ಇದು 10:30 ಏನೋ ಆಗಿತ್ತು ಟೈಮು. ಆಗಲೂ ಕೂಡ ಅವಾಗ ಬಂದಿದ್ರು ಅವ್ರು ಮಾರೋಕ್ಕೆ. ಆವಾಗ ಅಲ್ಲಿಂದ ತಂದು ಇವಾಗ ಕಲ್ಲಂಗಡಿ ಹಣ್ಣಿನೆಲ್ಲ ಕಟ್ ಮಾಡಿ ತಿಂತಾಯಿದ್ದೀವಿ. ಕಲ್ಲಂಗಡಿ ಹಣ್ಣಲ್ಲಿ ಅಂದರೆ ಮುದ್ದೆ ಊಟ ಎಲ್ಲ ತಿಂದಿದ್ವಲ್ಲ, ಸ್ವಲ್ಪ ಕಲ್ಲಂಗಡಿ ಹಣ್ಣು ಜಾಸ್ತಿ ತಿಂದಕ್ಕೆ ಫುಲ್ ಹೊಟ್ಟೆ ಎಲ್ಲ ತುಂಬ ಥರ ಅನ್ನಿಸ್ತಾ ಇತ್ತು. ಒಂದು ಅರ್ಧ ಇಕ್ಬಿಟ್ಟು, ಅಂದರೆ ನಮ್ಮ ಮನೆಯವರು ಪೂರ್ತಿ ಈ ಥರ ಸಿಪ್ಪೆ ಎಲ್ಲ ಸುಲಿದ್ಬಿಟ್ಟಿದ್ರಲ್ಲ, ಎಲ್ಲಿ ಬೆಳಗ್ಗೆ ಅಷ್ಟರಲ್ಲಿ ಇದಾಗ್ಬಿಡ್ತೋ ಈ ಬಿಸಿಲಿಗೆ ಅಂತಲೂ ಭಯ ಆಗ್ತಿತ್ತು. ಫ್ರಿಜ್ಜಲ್ಲಿ ಎತ್ತಿಕ್ಕಿದ್ರೆ ಬೆಳಗ್ಗೆ ಅಷ್ಟರಲ್ಲಿ ಮಕ್ಕಳು ತಿಂದಿರ್ತಾರೆ, ಫ್ರಿಜ್ಜಲ್ಲಿ ಕೊಡೋಕ್ಕೂ ಕೂಡ ಭಯ ಆಗ್ತಾ ಇರುತ್ತೆ. ಹಾಗಾಗಿ ಎಲ್ಲ ಕೂಡ ಕಷ್ಟಪಟ್ಟು ಒಂದು ಪೂರ್ತಿ ಕಲ್ಲಂಗಡಿ ಹಣ್ಣನ್ನೇ ತಿನ್ನೋಣ ಅಂದ್ಬಿಟ್ಟು ಇವಾಗ ತಿನ್ನೋಕ್ಕೆ ಅಂತ ಕೂತ್ಕೊಂಡಿದ್ದೀವಿ ಎಲ್ಲರೂ ಕೂಡ. ಮಾವ ಕೂಡ ಸೈಡಲ್ಲಿದ್ದಾರೆ, ಅದು ಸರಿಯಾಗಿ ಕಾಣಿಸ್ತಾ ಇಲ್ಲ. ಲಸುಗೆ ಜಾಸ್ತಿ ಅವ್ನು ಕಲ್ಲಂಗಡಿ ಹಣ್ಣು ಇಷ್ಟಪಡ್ತಿಲ್ಲ ಈ ನಡುವೆ. ಅಂದರೆ ಸ್ವೀಟ್ ಇದ್ದರೆ ತಿಂತಾನೆ, ತುಂಬ ಸ್ವೀಟ್ ಇದ್ದರೆ. ಸ್ವಲ್ಪ ಸಪ್ಪೆ ಸಪ್ಪೆ ಇರೋದ್ರಿಂದ ಕಲ್ಲಂಗಡಿ ಹಣ್ಣು ತಿಂತಾ ಇಲ್ಲ ಅವನು. ಆದರೆ ಸೋನಿ ಹಣ್ಣುಗಳಲ್ಲಿ ಎಲ್ಲ ಹಣ್ಣುಗಳು ಕೂಡ ಇಷ್ಟಪಟ್ಟು ತಿಂತಾಳೆ. ಸ್ವಲ್ಪ ಉಪ್ಪನ್ನ ಹಾಕಿ ಉದುರಿಸಿ ತಿಂದರೆ ತುಂಬ ಚೆನ್ನಾಗಿರುತ್ತೆ, ಚಾಟ್ ಮಸಾಲ ಅದನ್ನೆಲ್ಲ ಹಾಕ್ಕೊಂಡು. ಹಾಗೆ ನಮ್ಮ ಮನೆಯವರು ಎಲ್ಲರೂ ಕೂಡ ಈ ಥರ ಪೀಸ್ ಪೀಸ್ ಮಾಡಿ ಇಕ್ಬಿಟ್ಟಿದ್ರು, ಬೇಕಾದವರು ಎಲ್ಲ ಎತ್ಕೊಂಡು ಎತ್ಕೊಂಡು ತಿನ್ನಲಿ ಅಂದ್ಬಿಟ್ಟು. ಹಾಗೆ ಸ್ವಲ್ಪ ಉಪ್ಪನ್ನೆಲ್ಲ ಹಾಕ್ಕೊಂಡು ಇವಾಗ ತಿನ್ನೋಣ ಅಂತ ಕೂತ್ಕೊಂಡಿದ್ದೀವಿ. ಊಟ ಆದಮೇಲೆ 10 ಗಂಟೆ 10:30 ಆದರೂ ಕೂಡ ಇನ್ನೂ ಲಸು ಮತ್ತು ಸೋನಿ ಮನ್ಗಿರಲ್ಲ. ಒಂದೊಂದು ಟೈಮು ಮಧ್ಯಾಹ್ನದ ಹೊತ್ತು ಮನ್ಗಿದ್ರೆ ಸಾಯಂಕಾಲದ ಹೊತ್ತು ಮನ್ಗಲ್ಲ ಇವರು. ಹಾಗೆ ಇವಾಗ ನಾನು ಕೂಡ ಸ್ವಲ್ಪ ಉಪ್ಪೆಲ್ಲ ಹಾಕ್ಕೊಂಡು ತಿನ್ನೋಣ ಅಂದ್ಬಿಟ್ಟು ಉಪ್ಪು ತರೋಕ್ಕೆ ಅಂತ ಬಂದೆ. ಅಷ್ಟರಲ್ಲಿ ಸೋನಿ ಕಲ್ಲಂಗಡಿ ಹಣ್ಣಿನ ಬೀಜ ಇರುತ್ತಲ್ಲ, ಅದನ್ನೆಲ್ಲ ತೆಗ್ದು ತೆಗ್ದು ತಿಂತಾಯಿದ್ಲು. ಆ ಥರ ತಿನ್ನಬೇಡ ಕಣೆ, ಹಾಗೆ ತಿನ್ನು. ಕಲ್ಲಂಗಡಿ ಹಣ್ಣು ಬೀಜ ತಿಂದರೆ ಅಂದರೆ ಕೂದಲು ಆರೋಗ್ಯಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಅವಳಿಗೆ ಬೀಜ ಸಮೇತ ತಿನ್ನು ಅಂತ ಹೇಳ್ತಾ ಇದ್ದೆ. ಹಾಗೆ ಅವಳು ತಿಂತಾಯಿದ್ಲು. ಕೂದಲು ಉದುರಲ್ಲ ಮತ್ತು ಸ್ಟ್ರಾಂಗಾಗಿ ಕೂಡ ಇರುತ್ತೆ. ಕೆಲವರು ಹಾಗೇನೆ ಕಲ್ಲಂಗಡಿ ಹಣ್ಣು ಬೀಜನ ತೆಗೆದ್ಬಿಟ್ಟು ತಿಂತಾರೆ ಕಲ್ಲಂಗಡಿ ಹಣ್ಣನ್ನು. ಹಾಗೆ ತಿನ್ನಬೇಡಿ, ಕಲ್ಲಂಗಡಿ ಹಣ್ಣು ಬೀಜನೂ ಕೂಡ ತಿನ್ನಿ, ಕೂದಲು ಆರೋಗ್ಯಕ್ಕೆ ಮತ್ತು ಬೆಳವಣಿಗೆ ಕೂಡ ತುಂಬ ಸಪೋರ್ಟಿವಾಗಿ ನಿಲ್ಲುತ್ತೆ. ಹಾಗಾಗಿ ನಾನು ಹಾಗೆ ತಿಂತಾ ಇರ್ತೀನಿ. ಅದಕ್ಕೆ ಆ ಸೋನಾನಿ ಹೇಳ್ತಾ ಇದ್ಲು, ನೀನು ಎಷ್ಟು ಬರ್ಗೆಟ್ಟಿದ್ದೀಯ ನೋಡು, ಬೀಜನೂ ಕೂಡ ಬಿಟ್ಟಲ್ಲ, ಅದನ್ನು ಕೂಡ ತಿಂತಾ ಇದೀಯಾ ಅಂತ ಹೇಳ್ತಾ ಇದ್ಲು. ನಿನಗೇನು ಗೊತ್ತು ಬೀಜದಿಂದ ಎಂಥ ಪ್ರಯೋಗ ಇದೆ ಅಂತ ಹೇಳ್ತಾ ಇದ್ದೆ. ಸರಿ ತಿನ್ನು, ನಿನ್ನ ಕೂದಲೇ ಉದ್ದ ಬೆಳೀಲಿ ಅಂತ ಇಬ್ಬರು ಕೂಡ ಮಾತಾಡಿಕೊಂಡು ತಿಂತಾಯಿದ್ವು. ನಮ್ಮ ಮನೆಯವರು ಕೂಡ ಹೇಳ್ತಾಯಿದ್ರು ಅವ್ರಿಗೆ, ಹ್ಞೂ ತಿನ್ಬೋದು ತಿನ್ನು ಅಂತ. ಸರಿ ಬಿಡು, ನಾನು ಇವಾಗ ತಿನ್ನಲ್ಲ, ಇನ್ನೇನು ಮುಡಿ ಕೊಟ್ಟರೆ ಎಲ್ಲ ಕೂದಲು ತೆಗಿಸ್ತೀರಲ್ಲ ಅಂತ ಹೇಳ್ತಾಯಿದ್ಲು. ಸರಿ ಬಿಡು ತಿನ್ನಬೇಡ ಅಂತ ನಾವು ಕೂಡ ಹೇಳಿ ಇವಾಗ ನಾವೇ ತಿಂತಾಯಿದ್ದೀವಿ. ಎಲ್ಲರೂ ತಿಂದು ಇವಾಗಲೇ ಮುಗಿಸ್ಬಿಡಿ, ಬೆಳಿಗ್ಗೆ ಅಷ್ಟರಲ್ಲಿ ಯಾವುದೂ ಕೂಡ ಇಡಬಾರ್ದು, ಎಲ್ಲ ಬಸ್ ಹೋಗುತ್ತೆ ಅಂತ ಹೇಳ್ತಾಯಿದ್ರು ನಮ್ಮ ಮನೆಯವರು. ತಿನ್ನೋಕ್ಕೂ ಕೂಡ ಆಗ್ತಾಯಿರಲಿಲ್ಲ ಅಷ್ಟು, ಅಂದರೆ ಹೊಟ್ಟೆ ತುಂಬ ಅರ್ಧ ಅರ್ಧ ಮುದ್ದೆ ಒಂದೊಂದು ಮುದ್ದೆ ಊಟ ಮಾಡಿದ್ವಲ್ಲ, ಹಾಗಾಗಿ ಸ್ವಲ್ಪ ತಿನ್ನೋಕ್ಕೆ ಕಷ್ಟ ಅನ್ನಿಸ್ತಾಯಿತ್ತು. ಬೆಳಿಗ್ಗೆ ಕಟ್ ಮಾಡಿದರೆ ಒಂಥರ ತಿನ್ಬೋದಾಗಿತ್ತು, ಆದರೆ ಇವಾಗ ತಿನ್ನೋಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ. Thank you for watching.